3D ಚಿತ್ರದ ಮೂಲಕ ಬಾಲಿವುಡ್ನಲ್ಲಿ ಭಾರೀ ಜನಪ್ರಿಯತೆ ಗಳಿಸಿಕೊಂಡಿರುವ ನಟಿ ಆಭಾ ಪೌಲ್ ಇದೀಗ ಹಾಟ್ ಬಾಂಬ್ ರೀತಿ ಪ್ರತ್ಯಕ್ಷವಾಗಿದ್ದಾರೆ. ಆಭಾ ಪೌಲ್ ಸ್ನಾನದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಸೀರೆಯುಟ್ಟು ಟಾಪ್ಲೆಸ್ ಆಗಿ ಕಾಣಿಸಿಕೊಂಡಿರುವ ಆಭಾ ಪೌಲ್ ತಣ್ಣೀರು ಸ್ನಾನ ಮಾಡುತ್ತಿರುವ ವಿಡಿಯೋ ಕೋಲಾಹಲ ಸೃಷ್ಟಿಸಿದೆ. ನಟಿಯ ಮಾದಕತೆಗೆ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಬಾತ್ರೂಮ್ ವಿಡಿಯೋದಲ್ಲಿ ಆಭಾ ಪೌಲ್ ಬಂಗಾಳಿ ಲುಕ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಿಳಿ ಬಣ್ಣದ ರೆಡ್ ಬಾರ್ಡರ್ ಸೀರೆಯುಟ್ಟಿರುವ ಆಭಾ ಪೌಲ್ ಬ್ಲೌಸ್ ತೊಡದೆ ಟಾಪ್ಲೆಸ್ ಆಗಿದ್ದಾರೆ. ಹೂವು ಮುಡಿದುಕೊಂಡಿರುವ ಆಭಾ ಪೌಲ್ ನೀರಿನಿಂದ ತೊಯ್ದಿರುವ ಬೋಲ್ಡ್ ವಿಡಿಯೋವನ್ನು ಪೋಸ್ಟ್ ಮಾಡಲಾಗಿದೆ. ಈ ವಿಡಿಯೋ ನೋಡಿದ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ವಿಡಿಯೋಗೆ ಭರ್ಜರಿ ಕಮೆಂಟ್ ಹಾಗೂ ಲೈಕ್ಸ್ ವ್ಯಕ್ತವಾಗಿದೆ. ಆಭಾ ಪೌಲ್ ಸ್ನಾನದ ವೇಳೆ ಸುರಿದ ತಣ್ಣೀರು ಕೂಡ ಬಿಸಿಯಾಗಿದೆ ಎಂದು ಕೆಲವರು ಕಮೆಂಟ್ ಮಾಡಿದ್ದಾರೆ. ಆಭಾ ಪೌಲ್ ಇತ್ತೀಚೆಗೆ ಸಾಮಾಜಿಕ ಮಾಧ್ಯಮದಲ್ಲಿ ಹೆಚ್ಚು ಸಕ್ರಿಯವಾಗಿದ್ದಾರೆ. ತಮ್ಮ ಬೋಲ್ಡ್ ಫೋಟೋಗಳನ್ನು ಹಂಚಿಕೊಳ್ಳುತ್ತಾರೆ. ಬಿಕಿನಿ, ಮೊನೋಕಿನಿ ಸೇರಿದಂತೆ ಹಲವು ಬೋಲ್ಡ್ ಡ್ರೆಸ್ನಲ್ಲಿ ಫೋಟೋ ಹಾಗೂ ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ. ಈ ಎಲ್ಲಾ ಪೋಸ್ಟ್ಗಳಿಂದ ಈ ಬಾರಿಯ ಬಾತ್ರೂಮ್ ವಿಡಿಯೋ ಭಾರಿ ವೈರಲ್ ಆಗಿದೆ. ಆಭಾ ಪೌಲ್ ಬಾಲಿವುಡ್ನಲ್ಲಿ ಕಾಮಸೂತ್ರ 3D ಚಿತ್ರದ ಮೂಲಕ ಹೊಸ ಅಧ್ಯಾಯ ಆರಂಭಿಸಿದ್ದರು. 2013ರಲ್ಲಿ ತೆರೆಕಂಡ ರೂಪೇಶ್ ಪೌಲ್ ನಿರ್ದೇಶನದ ಕಾಮಸೂತ್ರ 3D ಚಿತ್ರ ಸೂಪರ್ ಹಿಟ್ ಆಗಿತ್ತು. ಈ ಚಿತ್ರ 2013ರ ಕ್ಯಾನಸ್ ಚಿತ್ರೋತ್ಸವದಲ್ಲಿ ಪ್ರದರ್ಶನಗೊಂಡಿತ್ತು. ಕಾಮಸೂತ್ರ 3D ಚಿತ್ರದ ಬಳಿಕ ಬಾಲಿವುಡ್ನಲ್ಲಿ ಆಭಾ ಪೌಲ್ಗೆ ಹೆಚ್ಚಿನ ಅವಕಾಶಗಳು ಸಿಗಲಿಲ್ಲ. 2019ರಲ್ಲಿ ಗಂದಿ ಬಾತ್ ಸೀರೀಸ್ ಮೂಲಕ ಮತ್ತೆ ಕಾಣಿಸಿಕೊಂಡು ಭಾರೀ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಮಾಡೆಲಿಂಗ್ನಲ್ಲಿ ಮಿಂಚುತ್ತಿದ್ದ ಆಭಾ ಪೌಲ್ ನೇರವಾಗಿ ಬಾಲಿವುಡ್ಗೆ ಲಗ್ಗೆ ಇಟ್ಟರೂ ಅವಕಾಶಗಳು ಸಿಗಲಿಲ್ಲ. ಜೊತೆಗೆ ಅದೃಷ್ಟವೂ ಕೈಕೊಟ್ಟಿತ್ತು. ಸಲ್ಮಾನ್ ಖಾನ್ ಅಭಿನಯದ ವೀರ್ ಚಿತ್ರದಲ್ಲೂ ಆಭಾ ಪೌಲ್ ಸಣ್ಣ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆದರೆ ಚಿತ್ರ ತೆರೆಕಂಡಾಗ ಈ ಪಾತ್ರಕ್ಕೆ ಕತ್ತರಿ ಹಾಕಲಾಗಿತ್ತು. 2017ರಲ್ಲಿ ಟೇಸ್ಟ್ ಅನ್ನೋ ತಮಿಳು ಚಿತ್ರದಲ್ಲೂ ಆಭಾ ಪೌಲ್ ಕಾಣಿಸಿಕೊಂಡಿದ್ದಾರೆ. ದಕ್ಷಿಣ ಭಾರತದ ಜನಪ್ರಿಯ ನಟಿ ಲಕ್ಷ್ಮೀ ರೈ ಅವರು ಮೂಲತಃ ಕನ್ನಡದವರು. ಹುಟ್ಟಿದ್ದು ಬೆಳಗಾವಿಯಲ್ಲಿ. ಹೀಗಾಗಿ ಇವರನ್ನು ಕುಂದಾನಗರಿ ಸುಂದರಿ ಎಂದು ಕರೆಯಲಾಗುತ್ತದೆ. ಪರಭಾಷೆಗಳಲ್ಲಿ ಮಿಂಚಿರುವ ಲಕ್ಷ್ಮೀ ರೈ ಕಾಸ್ಟಿಂಗ್ ಕೌಚ್ ಪಾತ್ರಕ್ಕಾಗಿ ಪಲ್ಲಂಗ ಬಗ್ಗೆ ಆಡಿರುವ ಮಾತುಗಳು ಇದೀಗ ಭಾರಿ ವೈರಲ್ ಆಗಿದೆ. ಈ ಹಿಂದೆ ಕಾಸ್ಟಿಂಗ್ ಕೌಚ್ಗೆ ಬಹಳ ಚರ್ಚೆಯಾಗಿತ್ತು. ಈ ವೇಳೆ ನಾವೆಲ್ಲರೂ ನಮ್ಮದೇ ಆದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದೇವೆ. ಪ್ರತಿಯೊಬ್ಬರ ಅಭಿಪ್ರಾಯವೂ ಒಂದೇ ಆಗಿರುವುದಿಲ್ಲ ಎಂದು ನಾನು ಭಾವಿಸುತ್ತೇನೆ. ನಮಗೆಲ್ಲರಿಗೂ ವಿಭಿನ್ನ ಅನುಭವಗಳಿದ್ದು ನಾನು ಅದರ ಬಗ್ಗೆ ಹೇಳುವುದಿಲ್ಲ. ಆದರೆ ನನ್ನ ವಿಷಯಕ್ಕೆ ಬಂದಾಗ ನಾನು ಅದನ್ನು ಎಂದಿಗೂ ಅನುಭವಿಸಲಿಲ್ಲ ಎಂದಿದ್ದಾರೆ. ನನಗೆ ತಂದೆಯಂತಿದ್ದ RV Udaykumar sir ಅವರಿಂದ ನನಗೆ ಮೊದಲ ಸಿನಿಮಾ ಸಿಕ್ಕಿತು.
ಆದರೆ ಇತರ ಹೋರಾಟಕ್ಕೆ ಹೋಲಿಸಿದರೆ ನನ್ನ ಹೋರಾಟಗಳು ಸಿನಿಮಾ ರಂಗದಲ್ಲಿ ವಿಭಿನ್ನವಾಗಿವೆ. ಅಷ್ಟಕ್ಕೂ ಕಾಸ್ಟಿಂಗ್ ಕೌಚ್ ಅಂದರೆ ಯಾರೂ ಇಲ್ಲಿ ನಿಮ್ಮನ್ನು ಬಲವಂತಪಡಿಸುತ್ತಿಲ್ಲ. ಇದು ನಿಜವಾಗಿಯೂ ಪರಸ್ಪರ ಒಪ್ಪಿಗೆಯ ವಿಷಯವಾಗಿದೆ ಎಂದು ಲಕ್ಷ್ಮೀ ರೈ ಹೇಳಿದ್ದಾರೆ. ಕಾಸ್ಟಿಂಗ್ ಕೌಚ್ ಎಂಬುದು ಸಂಪೂರ್ಣ ಟಿಆರ್ಪಿ ವಿಷಯವಾಗಿದೆ. ಮಾಧ್ಯಮದವರು ಸಿನಿ ಉದ್ಯಮವನ್ನು ತುಂಬಾ ಕೆಟ್ಟದಾಗಿ ಬಿಂಬಿಸುತ್ತಾರೆ. ಆದರೆ ಸಿನಿ ಉದ್ಯಮವು ಸುಂದರವಾಗಿದೆ. ಯಾರೋ ಮಾಡಿದ ತಪ್ಪಿಗೆ ಎಲ್ಲರನ್ನೂ ದೂಷಿಸುತ್ತಾರೆ. ಆದರೆ ಕಲಾವಿದರಾದ ನಮಗೆ ಈ ಇಂಡಸ್ಟ್ರಿಯಲ್ಲಿ ತುಂಬಾ ಅನುಕೂಲವಿದೆ. ಅದಕ್ಕಾಗಿ ನಾವು ಕೃತಜ್ಞರಾಗಿರಬೇಕು. ಆದರೆ ಹೆಚ್ಚಾಗಿ ಜನರು ನಕಾರಾತ್ಮಕ ವಿಷಯಗಳ ಮೇಲೆ ಮಾತ್ರ ಕೇಂದ್ರೀಕರಿಸುತ್ತಿದ್ದಾರೆ ಎಂದು ಮೈಲ್ಸ್ಟೋನ್ ಮೇಕರ್ಸ್ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಲಕ್ಷ್ಮೀ ರೈ ತಿಳಿಸಿದರು. ಅಂದಹಾಗೆ ಲಕ್ಷ್ಮೀ ರೈ ಈ ಹಿಂದೆಯೂ ಕಾಸ್ಟಿಂಗ್ ಕೌಚ್ ಬಗ್ಗೆ ಮಾತನಾಡಿದ್ದರು. ಅವಕಾಶಕ್ಕಾಗಿ ಒದ್ದಾಡುತ್ತಿರುವ ಹೊಸಬರನ್ನು ನಿರ್ಮಾಪಕರು ಮತ್ತು ನಿರ್ದೇಶಕರು ಬಳಸಿಕೊಳ್ಳುತ್ತಾರೆ ಎಂದು ನಟಿ ಹೇಳಿದ್ದರು. ಅಲ್ಲದೆ ನಟನಾಗುವುದು ಅಥವಾ ಈ ಕ್ಷೇತ್ರದಲ್ಲಿ ಉಳಿಯುವುದು ಅಷ್ಟು ಸುಲಭವಲ್ಲ. ನೀವು ನಿಮ್ಮದೇ ಗುರುತು ಮೂಡಿಸಲು ಬಯಸಿದರೆ ಎಲ್ಲಾ ಸವಾಲುಗಳು ಎದುರಿಸಬೇಕು. ನಟನೆ ಎಂಬುದು ತಮಾಷೆಯಲ್ಲ ಅಥವಾ ನಟನಾಗಿರುವುದು ತಮಾಷೆಯಲ್ಲ, ಏಕೆಂದರೆ ಅದು ಬಹಳಷ್ಟು ಜವಾಬ್ದಾರಿಗಳೊಂದಿಗೆ ಬರುತ್ತದೆ ಎಂದು ಲಕ್ಷ್ಮೀ ರೈ ಹೇಳಿದ್ದಾರೆ. ದಕ್ಷಿಣ ಭಾರತ ಸಾಮಾಜಿಕ ಮಾಧ್ಯಮದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರುವ ಸೌತ್ ನಟ payal rajput ಕಾಲಕಾಲಕ್ಕೆ ತಾಜಾ ಹಾಟ್ ಟ್ವೀಟ್ಗಳನ್ನು ನೀಡುತ್ತಿದ್ದಾರೆ. ಇತ್ತೀಚೆಗೆ ಆಕೆ ಶೇರ್ ಮಾಡಿರುವ ಫೋಟೋಗಳು ವೈರಲ್ ಆಗುತ್ತಿವೆ. ಆ ಲುಕ್ನಲ್ಲಿ ಅವರು ಬೋಲ್ಡ್ ಬ್ಯೂಟಿಯಾಗಿ ಮಿಂಚಿದ್ದಾರೆ. RX 100 ಚಿತ್ರದ ಮೂಲಕ ಟಾಲಿವುಡ್ಗೆ ಎಂಟ್ರಿ ಕೊಟ್ಟ payal rajput ಮೊದಲ ಸಿನಿಮಾದಿಂದಲೇ ಯುವ ಪ್ರೇಕ್ಷಕರ ಹೃದಯದಲ್ಲಿ ಗೂಡು ಕಟ್ಟಿದ್ದರು. ನಟನೆಯ ಆಸಕ್ತಿಯಿಂದ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಸ್ಟಾರ್ ಸ್ಟೇಟಸ್ಗಾಗಿ ಸಾಕಷ್ಟು ಪ್ರಯತ್ನ ಪಡುತ್ತಿದ್ದಾರೆ. ಮತ್ತೊಂದೆಡೆ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ತುಂಬಾ ಸಕ್ರಿಯವಾಗಿದ್ದು ತಮ್ಮ ಕುರಿತ ಅಪ್ಡೇಟ್ಸ್ ಎಲ್ಲವನ್ನೂ ಶೇರ್ ಮಾಡುತ್ತಾರೆ ಮತ್ತು ಕಾಲಕಾಲಕ್ಕೆ ತನ್ನ ಸಿನಿಮಾ ಮತ್ತು ವೈಯಕ್ತಿಕ ವಿಷಯವನ್ನು ಹಂಚಿಕೊಳ್ಳುತ್ತಲೇ ಇರುತ್ತಾರೆ. ಈ ಹಿನ್ನೆಲೆಯಲ್ಲಿ ಇತ್ತೀಚೆಗಷ್ಟೇ ತನ್ನ ಲೇಟೆಸ್ಟ್ ಲುಕ್ ಪೋಸ್ಟ್ ಮಾಡಿದ್ದಾರೆ. ಇದರಿಂದಾಗಿ ಈ ಚಿತ್ರಗಳು ವೈರಲ್ ಆಗುತ್ತಿವೆ. ಪಾಯಲ್ ತನ್ನ ಸುಂದರ ಸೌಂದರ್ಯದಿಂದ ಕ್ಯಾಮೆರಾ ಮುಂದೆ ಅಮೃತಶಿಲೆಯ ಶಿಲ್ಪದಂತೆ ಮಿಂಚಿದ್ದಾರೆ. ಒಳ ಉಡುಪು ಇಲ್ಲದೆ ಬ್ಲೇಜರ್ ಮಾತ್ರ ಧರಿಸಿ ಕ್ಯಾಮೆರಾ ಮುಂದೆ ವಿಭಿನ್ನ ಪೋಸ್ ಕೊಟ್ಟರು. ಈ ಚಿತ್ರಗಳು ಕೆಲವೇ ಕ್ಷಣಗಳಲ್ಲಿ ವೈರಲ್ ಆಗಿವೆ. ನಟಿಯ ರೊಮ್ಯಾಂಟಿಕ್ ಆಂಗಲ್ಗಳನ್ನು ನೋಡಿ ನೆಟ್ಟಿಗರು ಹುಚ್ಚೆದ್ದು ಕುಣಿಯುತ್ತಿದ್ದಾರೆ. ಪಾಯಲ್ ಚಿತ್ರರಂಗಕ್ಕೆ ಪ್ರವೇಶಿಸಿದ ನಂತರ ಬ್ಲಾಕ್ಬಸ್ಟರ್ ಹಿಟ್ ಪಡೆದ ನಂತರ ಅವರ ವೃತ್ತಿ ಜೀವನಕ್ಕೆ ಅಂತ್ಯವಿಲ್ಲ ಎಂದು ಎಲ್ಲರೂ ಭಾವಿಸಿದ್ದರು. ಆದರೆ ಅನಿರೀಕ್ಷಿತವಾಗಿ ಅವರ ವೃತ್ತಿ ಜೀವನವು ಏರಿಳಿತದ ಮೂಲಕ ಸಾಗುತ್ತಿದೆ. ನಿರೀಕ್ಷೆಯಂತೆ ದೊಡ್ಡ ಆಫರ್ಗಳು ಬರುತ್ತಿಲ್ಲ. ವರ್ಪ್ 100 ನಂತರ ಪಾಯಲ್ ಅವರು ಡಿಸ್ಕೋ ರಾಜ, ಅನಗನ ಓ ಅತಿಥಿ, ವೆಡ್ಸ್ ಲವ್, ವೆಂಕಿ ಮಾಮ ಮತ್ತು ತೀಸ್ಮಾರ್ ಖಾನ್ ಚಿತ್ರಗಳನ್ನು ಮಾಡಿದ್ದಾರೆ. ಆದರೆ ಯಾವುದೂ ಹೆಚ್ಚು ವರ್ಕ್ ಔಟ್ ಆಗಲಿಲ್ಲ. payal rajput ಕತೆಗಳ ಆಯ್ಕೆಯಲ್ಲಿ ಹೆಚ್ಚಿನ ಕಾಳಜಿ ವಹಿಸುತ್ತಿದ್ದಾರೆ. ಮತ್ತೆ ಪುಟಿದೇಳಲು ಕಠಿಣ ಪ್ರಯತ್ನ ಮಾಡುತ್ತಿದ್ದಾರೆ. ಇತ್ತೀಚೆಗಷ್ಟೇ payal rajput ಮಂಗಳವಾರಂ ಚಿತ್ರದ ಮೂಲಕ ಪ್ರೇಕ್ಷಕರ ಮುಂದೆ ಬಂದಿದ್ದರು.
ಅಜಯ್ ಭೂಪತಿ ನಿರ್ದೇಶನದ ಈ ಚಿತ್ರವು ತೆಲುಗು, ತಮಿಳು, ಕನ್ನಡ ಮತ್ತು ಮಲಯಾಳಂ ಭಾಷೆಗಳಲ್ಲಿ ಏಕಕಾಲದಲ್ಲಿ ಬಿಡುಗಡೆಯಾಗಿದೆ. ಈ ಸಿನಿಮಾದಲ್ಲಿ ಪಾಯಲ್ ಅಭಿನಯ ಮತ್ತು ಬೋಲ್ಡ್ ಪಾತ್ರಕ್ಕೆ ಪ್ರೇಕ್ಷಕರು ಮಂತ್ರಮುಗ್ಧರಾಗಿದ್ದರು. ಸಿಕ್ಕ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಪ್ರೇಕ್ಷಕರ ಹೃದಯದಲ್ಲಿ ಗೂಡು ಕಟ್ಟಲು ಪಾಯಲ್ ಮುಂದಾಗಿದ್ದಾರೆ. ಈ ಕ್ರಮದಲ್ಲಿ ಐಟಂ ಸಾಂಗ್ಸ್ ಮಾಡಲು ಕೂಡ ಸಿದ್ಧ ಎನ್ನುತ್ತಾರೆ payal rajput. ಸೌಂದರ್ಯದ ಅನ್ವೇಷಣೆಯಲ್ಲಿಯೂ ಹಿಂದೆ ಸರಿಯುವುದಿಲ್ಲ. ಬ್ಯೂಟಿ ಕೂಡ ಎಕ್ಸ್ಪ್ಲೋರ್ ಮಾಡಿ ತುಂಬಾ ವಿಭಿನ್ನ ಸ್ಟೈಲ್ನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಪಾಯಲ್ ಅವಕಾಶಗಳಿಲ್ಲ ಎಂದು ಮಂಕಾಗಿ ಕೂರುವುದಿಲ್ಲ. ಬೇರೆ ನಟಿಯರಿಗೆ ಹೋಲಿಸಿದರೆ ಇವರಿಗೆ ಅಷ್ಟು ದೊಡ್ಡ ಆಫರ್ ಏನೂ ಬರುವುದಿಲ್ಲ. ಆದರೆ ನಟಿ ಬಂದಿರುವ ಆಫರ್ ಸ್ವೀಕರಿಸುತ್ತಾ ಚಿತ್ರರಂಗದಲ್ಲಿ ಸಕ್ರಿಯರಾಗಿ ಉಳಿಯುವ ಪ್ರಯತ್ನ ಮಾಡುತ್ತಿದ್ದಾರೆ. ಪಾಯಲ್ ಇತ್ತೀಚೆಗೆ ಸಂದರ್ಶನದ ಭಾಗವಾಗಿ ನೀವು ಯಾರಿಗೆ ಗುಲಾಬಿ ನೀಡುತ್ತೀರಿ ಎಂದು ಆಂಕರ್ ಕೇಳಿದಾಗ payal rajput ನಾಚಿಕೆಯಿಂದ ಆ ಪ್ರಶ್ನೆಗೆ ಉತ್ತರಿಸಿದರು. ನಾನು ಗುಲಾಬಿಯನ್ನು ನೀಡುವ ಏಕೈಕ ವ್ಯಕ್ತಿ ಪ್ರಭಾಸ್ ಎಂದು ಹೇಳಿದರು. ಅವರ ಕಮೆಂಟ್ ವೈರಲ್ ಆಗಿತ್ತು. ಸದ್ಯ ಅವರು ತೆಲುಗು ಚಿತ್ರರಂಗದಲ್ಲಿಯೇ ಕೆಲಸ ಮಾಡುತ್ತಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರುವ ಸೌತ್ ನಟ payal rajput.